ಏನಿದೆ ಎಲ್ಲರೂ ಬಿಟ್‌ಕಾಯಿನ್ ಬಿಟ್‌ಕಾಯಿನ್ ಅಂತ ಇದ್ದಾರಲ್ಲ, ಇದೇನೋ ಹೊಸ ಥರ ದುಡ್ಡ, ಇದೇನಾದರೂ ಸ್ಕ್ಯಾಮಾ? ಯಾಕೆಂದರೆ ಆಲ್ರೆಡಿ ಸುಮಾರು ಸ್ಕ್ಯಾಮ್ಗಳು ನಡೀತಾ ಇದೆ ಬಿಟ್‌ಕಾಯಿನ್ ಹೆಸರಲ್ಲಿ. ಮನೆಗೆ ಬಂದು ಇನ್ವೆಸ್ಟ್ ಮಾಡಿಸ್ಕೋತಾರೆ. ಅವ್ರು ಆ್ಯಕ್ಚುಲಿ ಯಾವುದ್ರಲ್ಲೂ ಇನ್ವೆಸ್ಟ್ ಮಾಡಿರ್ತಾರೆ, ಬಿಟ್‌ಕಾಯಿನ್ ಮೇಲೆ ಮಾಡಿರಲ್ಲ. ನಿಜವಾಗ್ಲೂ ಬಿಟ್ಕಾಯಿನಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಯಾರೂ ನಿಮಗೇನು ಹೇಳಬೇಕಾಗಿಲ್ಲ. ನೀವು ಇದನ್ನು ಆ್ಯಕ್ಚುಲಿ ತಿಳ್ಕೊಂಡ್ರೆ ನೀವೇ ಮಾಡ್ತೀರ. ಇದೇನು ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಅಲ್ಲದೆ ಇದ್ರೂ ಬಿಟ್‌ಕಾಯಿನ್ ಏನು ಅಂತ ತಿಳ್ಕೊಂಡ್ಮೇಲೆ ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ. ನಮ್ಮಲ್ಲಿ ಒಂದು ಏನಂತಾರೆ, ನಾಣ್ಣುಡಿ ಅನ್ಬೋದಾ, ದುಡ್ಡೇ ದೊಡ್ಡಪ್ಪ, ನನ್ನ ಹತ್ರ ಜಾಸ್ತಿ ದುಡ್ಡಿದ್ದಷ್ಟು ಒಳ್ಳೆಯದು ಅನ್ನೋ ಒಂದು ಫೀಲಿಂಗ್ ಇದೆ. ಜಾಸ್ತಿ ದುಡಿಬೇಕು, ಜಾಸ್ತಿ ದುಡ್ಡು ಬೇಕು ನನಗೆ ಅನ್ನೋದು. ನಿಜ ಹೇಳ್ಬೇಕಂದ್ರೆ ದುಡ್ಡಿನ ವ್ಯಾಲ್ಯೂ ದಿನ ದಿನ ಕಮ್ಮಿ ಆಗ್ತಾ ಇರುತ್ತೆ. ಅರೆ ಇದೇನು ಗುರು, ಇವತ್ತಿದ್ದು ನೂರು ರೂಪಾಯಿ ನಾಳೆ ನೂರು ರೂಪಾಯಿನ ಅಲ್ವಾ ಅಂತ ಹೇಳ್ಬೋದು ನೀವು. ಬಟ್ ಆ್ಯಕ್ಚುಲಿ ಇವತ್ತಿನ ನೂರು ರೂಪಾಯಿ ನಾಳೆ ನೂರು ರೂಪಾಯಿ ಅಲ್ಲ. ಇವತ್ತು ನಿಮ್ಮ ಹತ್ರ ನೂರು ರೂಪಾಯಿ ಇದ್ದರೆ ನಾಳೆ ಅದ್ರ ಬೆಲೆ ಕಮ್ಮಿ ಆಗಿರುತ್ತೆ. ಇವತ್ತು ನೂರು ರೂಪಾಯಿಗೆ ಏನು ಸಿಗುತ್ತೋ ನಾಳೆ ದಿನ ಅಷ್ಟೇ ಸಿಗೋದಿಲ್ಲ, ಕಮ್ಮಿ ಸಿಗುತ್ತೆ. ಇದನ್ನು ಇನ್ಫ್ಲೇಷನ್ ಅಂತ ಕರೀತಾರೆ. ಇದಕ್ಕೆ ಒಂದು ಎಕ್ಸ್ಟ್ರೀಮ್ ಎಕ್ಸಾಂಪಲ್, ತುಂಬ ಒಳ್ಳೆ ಎಕ್ಸಾಂಪಲ್ ಅಂದರೆ ಜಿಂಬಾಬ್ವೆ. ಜಿಂಬಾಬ್ವೆಲಿ ಟೂ ತೌಸಂಡ್ ಸೆವೆನ್ ಅಷ್ಟೊತ್ತಿಗೆ ಗೌರ್ಮೆಂಟು ಮನಿ ಪ್ರಿಂಟಿಂಗ್ ಶುರು ಮಾಡ್ತು ತುಂಬಾ. ತನ್ನೆಲ್ಲ ಖರ್ಚೆಲ್ಲ ನೋಡ್ಕೊಳ್ಳಿಕ್ಕೆ ವಿಪರೀತ ಸುಮ್ಮನೆ ಪ್ರಿಂಟ್ ಮಾಡಿಬಿಡೋದು ದುಡ್ಡನ್ನ. ಆ ಥರ ಮಾಡಿದಾಗ ಏನಾಯಿತು ಅಂದರೆ ಮನಿ ಸರ್ಕ್ಯುಲೇಷನ್ ತುಂಬ ಜಾಸ್ತಿಯಾಗಿ ಎಲ್ಲದ್ರ ಬೆಲೆನೂ ಜಾಸ್ತಿ ಆಯಿತು. ಎಷ್ಟರ ಮಟ್ಟಿಗೆ ಅಂದರೆ ಅವರು ಒನ್ ಟ್ರಿಲಿಯನ್ ಡಾಲರ್ದು ನೋಟ್ ಪ್ರಿಂಟ್ ಮಾಡಬೇಕಾಗಿ ಬಂತು. ಹಾಗಾಗಿ ಮನಿ ಯಾವಾಗಲೂ ಡಿಫ್ಲೇಷನರಿ, ಅಂದರೆ ಅದರ ಬೆಲೆ ಕಮ್ಮಿ ಆಗ್ತಾನೆ ಹೋಗುತ್ತೆ. ಏನು ರೀಸನು ಬೆಲೆ ಕಮ್ಮಿ ಆಗೋಕ್ಕೆ? ನಮ್ಮಲ್ಲಿ ರಿಸರ್ವ್ ಬ್ಯಾಂಕ್ ದುಡ್ಡನ್ನು ವರ್ಷ ವರ್ಷ ಪ್ರಿಂಟ್ ಮಾಡ್ತಾರೆ. ಅಕಸ್ಮಾತ್ ಅವ್ರೇನಾದ್ರು ಒಂದು ವರ್ಷ ಪ್ರಿಂಟ್ ಮಾಡಲಿಲ್ಲ ಅಂದರೆ ದುಡ್ಡಿನ ಬೆಲೆ ಆ್ಯಕ್ಚುಲಿ ಜಾಸ್ತಿ ಆಗುತ್ತೆ. ಬಟ್ ಆ್ಯಸ್ ಯೂಶ್ವಲ್ ಇದು ಅವರು ಪ್ರಿಂಟ್ ಮಾಡ್ತಾನೆ ಹೋಗ್ತಾರೆ, ಅದರ ಲಿಮಿಟ್ ಅವರೇ ಡಿಸೈಡ್ ಮಾಡ್ತಾರೆ. ನಾಳೆ ದಿನ ಜಾಸ್ತಿ ಪ್ರಿಂಟ್ ಮಾಡಿದ್ರು ಅಂದರೆ ನಿಮ್ಮ ದುಡ್ಡಿನ ಬೆಲೆ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡ್ತೀವಿ ನಾವು, ಬರೀ ಕ್ಯಾಶ್ನ ಕೂಡಿಡೋದಿಲ್ಲ, ಅದರಿಂದ ಮೇ ಬಿ ಬೇರೆ ಏನಾದ್ರು ತೊಗೋತೀವಿ. ಯಾವುದು ಬೆಳೆಯುತ್ತೋ ಅದನ್ನು ತೊಗೊಳ್ಲಿಕ್ಕೆ ನೋಡ್ತೀವಿ. ಯಾವ್ದು ಬೆಳೆಯುತ್ತೆ ದುಡ್ಡಿಗಿಂತ ಚೆನ್ನಾಗಿ. ಇದು ನಾನು ಬಿಟ್‌ಕಾಯಿನ್ ವರ್ಸಸ್ ದುಡ್ಡನ್ನ ತೋರಿಸ್ತಾ ಇದ್ದೀನಿ, ಹೇಗೆ ಬಿಟ್‌ಕಾಯಿನ್ ವ್ಯಾಲ್ಯೂ ಜಾಸ್ತಿ ಆಗ್ತಾಯಿದೆ ಅಂತ. ಇದು ಆ್ಯಕ್ಚುಲಿ ಬಿಟ್‌ಕಾಯಿನ್ ವ್ಯಾಲ್ಯೂ ಜಾಸ್ತಿ ಅನ್ನೋದಕ್ಕಿಂತ ದುಡ್ಡಿನ ವ್ಯಾಲ್ಯೂ ಕಮ್ಮಿ ಆಗಿರೋದು. ಬಟ್ ಅಗೇನ್ ನೋಡೋಣ ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಜನ ಅಂತ. ಚಿನ್ನ ಭಾರತದಲ್ಲಿ ಹೈಯೆಸ್ಟ್ ಇನ್ವೆಸ್ಟ್ ಮಾಡೋ ಅಸೆಟ್ ಕ್ಲಾಸ್ ಇದು. ಯಾಕೆ ಇನ್ವೆಸ್ಟ್ ಮಾಡ್ತಾರೆ ಚಿನ್ನದಲ್ಲಿ ಅಂದರೆ, ಚಿನ್ನದ ರೇಟ್ ಯಾವಾಗಲೂ ಜಾಸ್ತಿ ಇರುತ್ತೆ, ಏನು ಮೋಸ ಏನಾಗೋದಿಲ್ಲ. ನಿಮ್ಮ ನೀವೇನು ಚಿನ್ನ ಕೊಟ್ಟು ತಗೋತೀರಾ ಅದಕ್ಕಿಂತ ಜಾಸ್ತಿ ಅಂತೂ ಆಗೇ ಆಗುತ್ತೆ ಅದ್ರ ಬೆಲೆ. ಆದರೆ ಚಿನ್ನದ ಬೆಲೆ ಕಮ್ಮಿ ಆಗೋದಿಲ್ವಾ? ಅದು ಅದಾಗೋಕ್ಕೆ ಚಾನ್ಸೇ ಇಲ್ವಾ? ಇದೆ. ಇದಕ್ಕೊಂದು ಎಕ್ಸಾಂಪಲ್ ಇದೆ. ಇದು ಮತ್ತೆ ರಿಪೀಟ್ ಆಗಿರೋ ಚಾನ್ಸಸ್ ಭಾಳ ಕಮ್ಮಿ, ಮುಂದೆ ರಿಪೀಟ್ ಆಗೋ ಚಾನ್ಸಸ್ಸು ಇಲ್ಲ ಅನ್ಕೋತೀನಿ. ಸೊ ಇದು ತರ್ಟೀನ್ ಹಂಡ್ರೆಡ್ಸಲ್ಲಿ ಆಗಿರೋ ಕತೆ. ಮನ್ಸಾ ಮೂಸಾ ಅಂತ ಒಬ್ಬ ರಾಜ ಇದ್ದ ಮಾಲಿಲಿ, ಆಫ್ರಿಕಾದ ಒಂದು ದೇಶ ಇದು.
ಅವನೊಂದ್ಸರಿ ಹಜ್ ಯಾತ್ರೆಗೆ ಹೋಗ್ಬೇಕಾದ್ರೆ ಅವನ ಒಂಟೆಗಳಲ್ಲಿ ತುಂಬ ತುಂಬ ಶ್ರೀಮಂತ ರಾಜ ಅವನು, ಒಂಟೆಗಳಲ್ಲಿ ಸಾವಿರಾರು ಕೆ ಜಿ ಚಿನ್ನನ ತೊಗೊಂಡೋಗ್ಬಿಟ್ಟ. ತೊಗೊಂಡೋಗಿ ಆ ದಾರಿಲಿ ಯಾರ್ಯಾರು ಸಿಗ್ತಾರೆ, ಯಾರ್ಯಾರು ಜನ ಸಿಗ್ತಾರೆ ಎಲ್ಲರಿಗೂ ಚಿನ್ನ ಕೊಡೋಕ್ಕೆ ಶುರು ಮಾಡ್ದ ಅವನು. ಇಡೀ ಯಾತ್ರೆ ಮುಗಿಸ್ಬೇಕಾದ್ರೆ ಎಷ್ಟು ಚಿನ್ನ ಕೊಟ್ಬಿಟ್ಟಿದ್ದ ಅಂದರೆ ಆ ಯಾತ್ರೆ ಮುಗಿಯೋಷ್ಟರಲ್ಲಿ ಚಿನ್ನದ ಬೆಲೆನೇ ಕಡಿಮೆ ಆಗೋಗಿತ್ತು, ಅಷ್ಟು ಚಿನ್ನ ಕೊಟ್ಬಿಟ್ಟಿದ್ದ. ಸೊ ಇದರಿಂದ ಏನಾಯಿತು ಅಂದರೆ ಚಿನ್ನದ ಬೆಲೆ ಒಂದೇ ಸರಿ ಕಮ್ಮಿ ಆಯಿತು. ಯಾವುದೆಲ್ಲ ಚಿನ್ನದಿಂದ ಅಳಿತಾರೆ, ಯೂಶ್ವಲಿ ಎಲ್ಲದನ್ನೂ ಚಿನ್ನದಿಂದನೇ ಅಳಿತಾ ಇದ್ರು ಆಗ. ಅಂದರೆ ಇಷ್ಟು ಚಿನ್ನಕ್ಕೆ ಇಷ್ಟು ಗೋಧಿ ಅಂತ ಇರ್ತಾಯಿತ್ತು. ಎಲ್ಲದರ ರೇಟು ಜಾಸ್ತಿ ಆಗೋಯ್ತು. ಯಾಕೆ? ಚಿನ್ನದ ಬೆಲೆ ಕಮ್ಮಿ ಆಗೋಕ್ಕೆ ಹೋಗಿ ಚಿನ್ನನೇ ಅವ್ರ ಕರೆನ್ಸಿ ಆಗಿರೋದ್ರಿಂದ ಬೇರೆ ಎಲ್ಲದ್ರ ಬೆಲೆನೂ ತುಂಬ ಜಾಸ್ತಿ ಆಯಿತು, ಚಿನ್ನ ಚೀಪ್ ಆಯಿತು. ಸೊ ಈ ಶಾಕಿಂದ ಹೊರಗಡೆ ಬರೋಕ್ಕೆ ಸುಮಾರು ಹತ್ತು ವರ್ಷ ಬೇಕಾಯಿತು ಅಲ್ಲಿ ಆಫ್ರಿಕಾದಲ್ಲಿ. ಸೊ ಇದೊಂದು ಇನ್ಸಿಡೆನ್ಸು ಹೇಳ್ತಾ ನಮಗೆ, ಅಕಸ್ಮಾತ್ ಏನಾದರೂ ನಾಳೆ ದಿನ ವಿಪರೀತ ಚಿನ್ನ ಸಿಕ್ತು ಅಥವಾ ಮಾರ್ಕೆಟಿಗೆ ಬಂತು ಅಂದರೆ ಚಿನ್ನದ ರೇಟ್ ಕೂಡ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಚಿನ್ನನ ಎಲ್ಲಿಡ್ತೀರ ನೀವು ಅಲ್ವಾ? ನೀವು ತುಂಬ ಚಿನ್ನ ತೊಗೊಂಡಿದ್ದೀರ ಅಂದ್ಕೊಳ್ಳಿ, ಮನೇಲಿ ತಿಜೋರಿಲೋ ಎಲ್ಲೋ ಇಡ್ತೀರ ಲಾಕ್ ಮಾಡಿ. ಬಟ್ ಎಲ್ಲೋ ಮನೆಯವರೆಲ್ಲ ಎಲ್ಲಿಗೋ ಹೋಗಬೇಕು ಅಂದರೆ ನಿಮ್ಗೊಂದು ಟೆನ್ಷನ್ ಇರುತ್ತೆ, ಯಾರಾದರೂ ಕದೀತಾರ ಇದನ್ನು ಅನ್ನೋ ಟೆನ್ಷನ್ ಇರುತ್ತೆ. ಬ್ಯಾಂಕಲ್ಲಿ ಇಡ್ತೀರಾ, ಬ್ಯಾಂಕವ್ರು ನಿಮಗೆ ಅಷ್ಟು ಚಿನ್ನಕ್ಕೇನು ಗ್ಯಾರಂಟಿ ಕೊಡೋದಿಲ್ಲ, ಯಾರೋ ಲೂಟಿ ಮಾಡ್ಕೊಂಡೋದ್ರೆ ಹೋಯ್ತು. ಕ್ಯಾರಿ ಮಾಡೋದು ಇನ್ನೂ ಡೇಂಜರು, ಅಷ್ಟೊಂದು ಚಿನ್ನ ಒಟ್ಟಿಗೆ ಕ್ಯಾರಿ ಮಾಡೋದನ್ನು ಅಕಸ್ಮಾತ್ ಯಾರಿಗಾದರೂ ನ್ಯೂಸ್ ಗೊತ್ತಾದ್ರೂ ಅದನ್ನೆಲ್ಲ ಕದಿಯೋ ಚಾನ್ಸ್ ಇರುತ್ತೆ. ಇದು ಚಿನ್ನದ price versus bitcoin price. ನಿಮ್ಗೆ ಚಿನ್ನ ಆಲ್ಮೋಸ್ಟ್ ಸ್ಟ್ರೈಟ್ ಲೈನ್ ಥರ ಕಾಣುತ್ತೆ ಇಲ್ಲಿ ಬಿಟ್ಕಾಯಿನಿಗೆ ಕಂಪೇರ್ ಮಾಡಿದ್ರೆ. ಓಕೆ, ಚಿನ್ನ ಅಲ್ಲಿದ್ರೇನು? Share market. Share ಮಾರ್ಕೆಟಲ್ಲಿ ತುಂಬ ಜನ ಇನ್ವೆಸ್ಟ್ ಮಾಡ್ತೀವಿ ನಾವು, because ಒಳ್ಳೆ ರಿಟರ್ನ್ ಕೊಡ್ತಾ ಇದೆ. ಟ್ವೆಲ್ ಪರ್ಸೆಂಟ್ ಅಂತೂ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ಟ್ವೆಲ್ ಪರ್ಸೆಂಟ್ ಯಾರೂ ಕೊಡಲ್ಲ, ಎಫ್ ಡಿಗಳೇ ಸಿಕ್ಸ್ ಪರ್ಸೆಂಟಿಗೆ ಬಂದುಬಿಟ್ಟಿದ್ದಾವೆ. ಹಾಗಿದ್ರೆ ಶೇರ್ ಮಾರ್ಕೆಟಲ್ಲಿ ಏನೂ ಪ್ರಾಬ್ಲಮ್ ಇಲ್ವಾ? ಶೇರ್ ಮಾರ್ಕೆಟಲ್ಲೂ ಇಶ್ಯೂಸ್ ಇದೆ. ಒಂದೊಂದು ಸರಿ ಏನಾಗುತ್ತೆ ಅಂದರೆ, ನೀವು ಇಂಡಿವಿಜುವಲ್ ಸ್ಟಾಕ್ಸ್ನ ಚೂಸ್ ಮಾಡ್ತೀರಾ, ಈ ಕಂಪ್ನಿ ಈ ಕಂಪ್ನಿ ಅಂತ, ತುಂಬ ಡೇಂಜರ್ ಅದು. Because ಆ ಕಂಪ್ನಿ ಏನೂ ಆಗ್ಬೋದು, ನಾಳೆ ದಿನ ಮುಳುಗೋದ್ರೆ ನಿಮ್ಮ ಶೇರ್ಸ್ ಝೀರೋನೂ ಆಗೋ ಚಾನ್ಸ್ ಇರುತ್ತೆ. ತುಂಬ ಜನ ಅದನ್ನು ಮಾಡಲ್ಲ. ಹೆಚ್ಚಾಗಿ ಏನು ಮಾಡ್ತಾರೆ ಅಂದರೆ ಹಲವಾರು ಕಂಪನಿಗಳಲ್ಲಿ ಒಟ್ಟಿಗೆ ಇನ್ವೆಸ್ಟ್ ಮಾಡ್ತಾರೆ. ಆವಾಗ ನಿಮ್ಮ ರಿಸ್ಕ್ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾವುದೋ ಒಂದು ಕಂಪ್ನಿ ಹೋದರೆ ತೊಂದರೆ ಇಲ್ಲ, ಇನ್ನೊಂದಷ್ಟು ಕಂಪ್ನಿಗಳು ಯಾವಾಗಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ. ಹಾಗಾಗಿ ನಿಮಗೆ ಹಾಕಿರೋ ದುಡ್ಡಿಗಂತೂ ಏನು ಮೋಸ ಆಗಲ್ಲ. ಅದರಲ್ಲೂ ಈಗಂತೂ ಮ್ಯೂಚುವಲ್ ಫಂಡಲ್ಲಿ, ಅದರಲ್ಲೂ ಇಂಡೆಕ್ಸ್ ಫಂಡಲ್ಲಿ ಹಾಕ್ಬಿಟ್ರೆ ಜಾಸ್ತಿ ತಲೆ ಬಿಸಿ ಇಲ್ಲ, ಜಾಸ್ತಿ ಚಾರ್ಜಸ್ಸು ಇಲ್ಲ, ಆಮೇಲೆ ಕನ್ಸಿಸ್ಟೆಂಟ್ ರೇಟ್ಸ್ ಸಿಗ್ತಾ ಇರುತ್ತೆ. ಬಟ್ ಇಲ್ಲಿ ಪ್ರಾಬ್ಲಮ್ಸ್ ಆಗುತ್ತೆ. ಇದು ಆ್ಯಕ್ಚುಲಿ ಗೋಲ್ಡ್ಗಿಂತ ಬೆಟರ್, ಕ್ಯಾಶ್ ಇಟ್ಕೊಳ್ಳೋದಕ್ಕಿಂತ ಬೆಟರ್. ಆದರೆ ಸಪೋಸ್ ಏನೋ ವಾರ್ ಏನೋ ಆಗೋಕ್ಕೆ ಶುರು ಆಯಿತು, ಎಕಾನಮಿನೇ ಡೌನ್ ಆಯಿತು, ಅವಾಗ ಎಲ್ಲ ಕಂಪನಿಗಳೂ ಅಂಡರ್ ಪರ್ಫಾರ್ಮ್ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಸೊ ನಿಮ್ಮ ಆಸೆಟ್ಟು ಒಂದೇ ಸರಿ ಕೆಳಗೆ ಬರ್ಲಿಕ್ಕೆ ಶುರು ಆಗುತ್ತೆ. ಇಂಥ ಚಾನ್ಸಸ್ ಭಾಳ ಕಮ್ಮಿ ಆದ್ರೂ ಆಗಲ್ಲ ಅಂತೇನಿಲ್ಲ, ಆಗಬಹುದು. ಕೋವಿಡ್ ಟೈಮಲ್ಲಿ ಎಲ್ಲ ಶೇರ್ಸು ಬಿದ್ದೋಗಿತ್ತು. ಬಟ್ ಇದು ಇದೊಂದು ಒಂದು fair amount of twelve percent return usually ಕೊಡ್ತಾ ಇದೆ ಈಗ. ಸೊ ಶೇರ್ ಮಾರ್ಕೆಟ್ ಹೆಂಗೆ ಪರ್ಫಾರ್ಮ್ ಮಾಡಿದೆ, ಅದರ ವರ್ಸಸ್ ಬಿಟ್ಕಾಯಿನ್ ಹೆಂಗೆ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಬಿಟ್ಕಾಯಿನ್ ಆ್ಯಕ್ಚುಲಿ ಗ್ರೀನಿಶ್ ಬ್ಲೂ ಲೈನಲ್ಲಿದೆ. ಇನ್ನು ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಜನ? ಯೂಶ್ವಲಿ ಮನೆ, ರಿಯಲ್ ಎಸ್ಟೇಟ್. ರಿಯಲ್ ಎಸ್ಟೇಟಲ್ಲಿ ಇಶ್ಯೂಸ್ ಇಲ್ವಾ? ರಿಯಲ್ ಎಸ್ಟೇಟಲ್ಲಿ ತುಂಬ ಇಶ್ಯೂಸ್ ಇದೆ. ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ತುಂಬ ಪ್ರಾಬ್ಲಮೆಟಿಕ್. ಬೈ ಮಾಡೋದು, ಸೆಲ್ ಮಾಡೋದು, ರೆಂಟ್ ಮಾಡೋದು ಎಲ್ಲದೂ ಕೂಡ ನಾವು ಅಂದ್ಕೊಂಡಂಗೆ ಆಗೋದು ಭಾಳ ಕಮ್ಮಿ. ಆದರೆ ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಇರೋದಕ್ಕೆ ಅಂತ ಒಂದು ಮನೆ ಅಂತ ಇರೋದು that's better. I mean ಮನೆ ಅಂತ ಇದ್ದರೆ ಒಳ್ಳೆಯದು. ಆದರೆ ನಿಮ್ಗೆ ಆಲ್ರೆಡಿ ಮನೆ ಅಂತ ಇದ್ದರೆ ಇನ್ನೊಂದು ಮನೆ ತೊಗೊಂಡು ಅದನ್ನು ಬಾಡಿಗೆ ಕೊಡೋದು ಅದು ಆ್ಯಕ್ಚುಲಿ ನಿಮಗೆ ಅಂಥ ಒಳ್ಳೆ ರಿಟರ್ನ್ ಕೊಡೋದಿಲ್ಲ. ನೀವಿಲ್ಲಿ ನೋಡ್ಬೋದು ಟೂ ತೌಸಂಡ್ ಸಿಕ್ಸ್ಟೀನಿಂದ two thousand twenty two thousand twenty ಫೋರಲ್ಲಿ ಏನು ಪ್ರೈಸ್ ಇತ್ತು ಮನೆಗೆ ಒಂದು average may be tier two ಸಿಟಿಯಲ್ಲಿ ಅನ್ನೋದನ್ನು ನಾನಿಲ್ಲಿ ಹಾಕಿದ್ದೀನಿ. ಸಪೋಸ್ ಇಪ್ಪತ್ತು ಲಕ್ಷ ಇತ್ತು ಟು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅಂದರೆ, ಆಮೇಲೆ ನಲ್ವತ್ತಾಯಿತು, ಆಮೇಲೆ ಅರವತ್ತಾಯಿತು. ಅದೇ ಬಿಟ್ಕಾಯಿನಲ್ಲಿ ನಾವು ಎಷ್ಟು ಕೊಡಬೇಕು ಅದಕ್ಕೆ? ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾವು ತರ್ಟಿ ಬಿಟ್ಕಾಯಿನ್ಸ್ ಕೊಡಬೇಕಿತ್ತು. ಟೂ ತೌಸಂಡ್ ಟ್ವೆಂಟಿಲಿ ಜಸ್ಟ್ ಫೋರ್ ಬಿಟ್ಕಾಯಿನ್ ಕೊಟ್ಟರೆ ಸಾಕು, ನಲ್ವತ್ತು ಲಕ್ಷದ ಮನೆ ಬರೋದು. ಈಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಜಸ್ಟ್ ಪಾಯಿಂಟ್ ಸೆವೆನ್ ಬಿಟ್ಕಾಯಿನ್ ಕೊಟ್ಟರೆ ಸಾಕು, ಅರವತ್ತು ಲಕ್ಷದ ಮನೆ ಸಿಗುತ್ತೆ, ಅರವತ್ತು ಲಕ್ಷ. ಹಾಗಿದ್ರೆ ಏನಾಯಿತು, ಎಲ್ಲದ್ರದ್ದು ವ್ಯಾಲ್ಯೂ ಬಿಟ್ಕಾಯಿನಿಗೆ ಕಂಪೇರ್ ಮಾಡಿದ್ರೆ ಕಡಿಮೆನೇ ಆಯಿತು. ಇಂಡಿಯಾದಲ್ಲಂತೂ ಬ್ಲ್ಯಾಕ್ ಮನಿ ಇಡೋದಕ್ಕೆ ಬೆಸ್ಟ್ ಜಾಗ ರಿಯಲ್ ಎಸ್ಟೇಟ್. ಹಾಗಾಗಿನೇ ಪ್ರೈಸಸ್ ತುಂಬಾ ಜಾಸ್ತಿ ಇದೆ. ಇದು ಆ್ಯಕ್ಚುಲ್ ಪ್ರೈಸಸ್ ಆಗಬಾರ್ದು ಮನೆಗಳದ್ದು, ಇದಕ್ಕಿಂತ ಕಮ್ಮಿ ಇರಬೇಕು. ಆದರೆ ಬ್ಲ್ಯಾಕ್ ಮನಿಯಿಂದಾಗಿ ಜಾಸ್ತಿ ಇದೆ. ಆಮೇಲೆ ಇಂಡಿಯಾದಲ್ಲಿ ಏನಂದರೆ ನೀವು ನೋಡಿರ್ಬೋದು, ತುಂಬ ಎತ್ತರದ ಬಿಲ್ಡಿಂಗ್ಸ್ನ ನಾವು ಮಾಡಲ್ಲ. ಇದನ್ನು ಫ್ಲೋರ್ ಸ್ಪೇಸ್ ಇಂಡೆಕ್ಸ್ ಅಂತ ಕರೀತಾರೆ. ನಾವು ಯೂಶ್ವಲಿ ಹಾರಿಜಾಂಟಲಾಗೆ ಬಿಲ್ಡ್ ಮಾಡ್ತಾ ಹೋಗ್ತೀವಿ. ಬೇರೆ ದೇಶಗಳಲ್ಲಿ ಹಾಗಿರಲ್ಲ. ನೀವು ಸ್ಕೈ ಸ್ಕ್ರೇಪರ್ಸ್ ಎತ್ತರ ಇರ್ತವೆ ಬಿಲ್ಡಿಂಗ್, ಅದರಲ್ಲಿ ತುಂಬ ಜನ ಹಿಡಿಸುತ್ತೆ, ತುಂಬ ಸ್ಪೇಸ್ ಆಗುತ್ತೆ ಅದರಲ್ಲಿ. ಒಂದೇ ಬಿಲ್ಡಿಂಗಲ್ಲಿ ಸಾವಿರಾರು ಜನ ಇರ್ತಾರೆ. ಆ ಥರ ಮಾಡ್ಕೊಂಡು ಹೋಗಿದ್ದಿದ್ರೆ ನಮಗೆ ಮುಂಬೈಯಲ್ಲಿ ಇಷ್ಟೊಂದು ರಿಯಲ್ ಎಸ್ಟೇಟ್ ಪ್ರೈಸ್ ಈ ಥರ ಇರ್ತಿರ್ಲಿಲ್ಲ. ಬಟ್ ಹಂಗೆ ಮಾಡೋದಿಲ್ಲ ನಾವು.
ಅದರಲ್ಲಿ ಏನೇನು ಚೇಂಜಸ್ ಮಾಡ್ತಾರೆ ಗೊತ್ತಿಲ್ಲ. ಮೇ ಬಿ ಇದು ಸೇಫ್ಟಿ ರೀಸನ್ಸ್ಗೂ ಇರ್ಬೋದು, because ಭೂಕಂಪ ಆ ಥರದ್ದು ಏನಾರು ಆದಾಗ ಅಂಥ ದೊಡ್ಡ ದೊಡ್ಡ ಸ್ಕೈ ಸ್ಕ್ರೇಪರ್ಸ್ಗೆ ಪ್ರಾಬ್ಲಮ್ ಆಗುತ್ತೆ, ಅದು ಇರ್ಬೋದು. ಬಟ್ ಎಲ್ಲಿ ಪ್ರಾಬ್ಲಮ್ ಬರುತ್ತೆ ಇದರಲ್ಲಿ ಅಂದರೆ, ನೀವೀಗ ಯಾರಿಗೆ ಬಾಡಿಗೆ ಕೊಡ್ತೀರಾ? ಯಾವಾಗಲೂ ಬಾಡಿಗೆ ಕೊಡೋಕ್ಕಾಗಲ್ಲ. ಒಳ್ಳೆ ಟೆನೆಂಟ್ಗಳು ಬೇಕು, ತಿಂಗಳ ತಿಂಗಳ ದುಡ್ಡು ಕೊಡಬೇಕು, ಆಮೇಲೆ ಅವ್ರು ಕರೆಕ್ಟಾಗಿ ಬಿಟ್ಟು ಹೋಗಬೇಕು ಹೋಗೋ ಟೈಮಲ್ಲಿ. ಇದೆಲ್ಲ ಇಶ್ಯೂಸ್ ಇದೆ. ಸೇಲ್ ಮಾಡೋದಾದರೆ ತಕ್ಷಣಕ್ಕೆ ಸೇಲ್ ಆಗಲ್ಲ. ಅವ್ರ ರಿಕ್ವೈರ್ಮೆಂಟ್ಸ್ ಬೇರೆ ಇರುತ್ತೆ, ನೀವು ಕೊಡ್ತಿರೋದು ಬೇರೆ ಇರುತ್ತೆ, ನೀವು ಕೇಳ್ತಾ ಇರೋ ಪ್ರೈಸಿಗೆ ಸಿಗೋದಿಲ್ಲ, ತೊಗೊಳೋದಿಲ್ಲ ಯಾರು, ಹಾಗೆಲ್ಲ ಆಗುತ್ತೆ. ಒಂದೊಂದು ಸರಿ ನೀವು ಅರ್ಜೆಂಟಿಗೆ ದುಡ್ಡು ಬೇಕು ಅಂದರೆ ಕಮ್ಮಿಗೆ ಮಾರ್ ಮಾರಿಬಿಡ್ಬೇಕಾಗುತ್ತೆ ಮನೇನ. ಸೊ ಈ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ರಿಯಲ್ ಎಸ್ಟೇಟ್ ಕೂಡ ಅಂಥ ಒಳ್ಳೆ ಆ್ಯಸೆಟ್ ಅಲ್ಲ. ಯಾವುದು ಕಂಪೇರ್ ಮಾಡ್ತಾಯಿದ್ದೀನಿ ನಾನು? ಬಿಟ್ಕಾಯಿನ್ಗೆ. ಸೊ ಇಲ್ಲಿ ಏನು ಮಾಡಿದ್ದೀನಿ ನಾನಂದರೆ, ಬಿಟ್ಕಾಯಿನನ್ನು ಫ್ಲ್ಯಾಟ್ ಹಾರಿಜಾಂಟಲ್ ಲೈನಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ bitcoin one bitcoin is one bitcoin, ಅದೇನು ಚೇಂಜ್ ಆಗಲ್ಲ ಅಂದ್ಕೊಳ್ಳೋಣ. ಆದರೆ ಅದರ ಎಗೇನ್ಸ್ಟು ಎಲ್ಲ ಆ್ಯಸೆಟ್ಸು ಕಮ್ಮಿ ಆಗ್ತಾ ಹೋಗಿದೆ over a period of time. ಇದು ಇನ್ನೂ ಕಮ್ಮಿ ಆಗ್ತಾನೆ ಹೋಗುತ್ತೆ. ಯಾಕೆ ಹಿಂಗೆ ಬಿಟ್ಕಾಯಿನ್ ಎದುರೇ ಯಾಕೆ ಇವೆಲ್ಲ ಹಿಂಗೆ ಆಗ್ತಾಯಿದೆ ಅನ್ನೋದಕ್ಕೆ ರೀಸನ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಶಾರ್ಟಾಗಿ ಹೇಳಬೇಕು ಅಂದರೆ ಬಿಟ್ಕಾಯಿನ್ ಎಲ್ಲರಿಗೂ ಸಿಗಲ್ಲ, ತುಂಬ ಕಮ್ಮಿ ಇದೆ ಇದು. ಬಿಟ್ಕಾಯಿನ್ ಅನ್ನೋ ನಂಬರ್ ತುಂಬ ಕಮ್ಮಿ ಇದೆ, ಯಾವಾಗ ಬೇಕಂದ್ರೆ ಅವಾಗ ಪ್ರಿಂಟ್ ಮಾಡೋಕ್ಕಾಗಲ್ಲ. ಆ ರೀಸನ್ಗೆ ಬಿಟ್ಕಾಯಿನನ್ನು ತಗೊಳ್ಳೋದು ತುಂಬ ತುಂಬ ಕಷ್ಟ ಆಗುತ್ತೆ ಮುಂದೆ ಮುಂದೆ. ಅಂದರೆ ಒಂದು ಜಾಸ್ತಿ ಬಿಟ್ಕಾಯಿನ್ಗಳನ್ನ ತಗೊಳ್ಳೋದು ಮೇ ಬಿ ತುಂಬ ಕಮ್ಮಿ ತಗೋಬೋ ಅಂದರೆ ಸಿಗೋದೇ ತುಂಬ ಕಮ್ಮಿ ಆಗುತ್ತೆ ಅವಾಗ, ತುಂಬಾ ರೇರ್ ಆಗುತ್ತೆ. ಸೊ ಇದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕೆ ಮಾಡಿದ್ದಾರೆ ಇದನ್ನು, ಇದನ್ನು ನಂಬೋದಾ, ಹೇಗೆ ತಗೊಳ್ಳೋದು, ಇದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೀಟಾಗಿ. Okay, bye.